ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಸಿನಿಮಾ ಮುಹೂರ್ತಕ್ಕೆ ಬಂದು ವಿಶ್ ಮಾಡಿರುವಂತ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಐ ಆಮ್ ವೆರಿ ಹಂಬಲ್ ಇವತ್ತು ಸ್ಟೇಜ್ ಮೇಲೆ ಕೂತಿರೋರು ಎಲ್ಲರೂ ನನಗೆ ಮನಸ್ಫೂರ್ತಿ ವಿಶ್ ಮಾಡಿದ್ದಾರೆ ಐಮ್ ವೆರಿ ಗ್ರೇಟ್ಫುಲ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಇವತ್ತು ಬಂದು ವಿಶ್ ಮಾಡಿರೋದಕ್ಕೆ ಆ್ಯಂಡ್ ಸಿಟಿ ಲೈಟ್ಸ್ ತುಂಬ ಒಳ್ಳೆಯ ಪಾತ್ರ ಸಿಕ್ಕಿದೆ ನನಗೆ I felt my debut is that I have seen so much. Looking forward to be working with everybody on stage. the stage. Our producer Vijay Kumar and Vikram Arya sir, special mention today. Thank you so much. And director Vijay Kumar sir, thank you. And uh, Mahati sir, Charan sir, uh, Surya sir. I'm <laughs> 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 uh, looking forward. Thank you so much. जवाबदारी अंत जन तुम क्यूरिया ನೀವೇನೇ ಹೇಳಿದ್ರಿ ಇವಾಗ ಅಷ್ಟು ಪ್ರೂವ್ ಇನ್ನ ಪ್ರೂವ್ ಮಾಡ್ಕೋಬೇಕು ಈ ಸಿನಿಮಾ ಮೂಲಕ ತಯಾರಿ ಕೋರ್ಸ್ ಈಗ ಇಯರ್ ಮಾಡ್ಕೊಬಂದೆ ಕೋರ್ಸ್ ಮಾಡ್ಕೊಂಡ್ ಅದಾದ್ಮೇಲೆ ಪಾತ್ರ ತಯಾರಿ ನಡೀತಾ ಇದೆ ಏನೇ ಸಣ್ಣ ಪುಟ್ಟ ಡೌಟ್ಸ್ ಕ್ವಶನ್ಸ್ ಇದ್ರು ನಮ್ಮ ಡೈರೆಕ್ಟರ್ ಸರ್ನ ಕೇಳಿ ಅದನ್ ಬಿಟ್ಟು ಒಂದು ಕ್ಯಾರೆಕ್ಟರ್ ವರ್ಕ್ ಅನ್ನೋದು ಅದ್ಯಾಲ ನಾನೇನ್ ಮಾಡಬಹುದು ಜವಾಬ್ದಾರಿ ಜವಾಬ್ದಾರಿ ಹೊತ್ಕೊಂಡು ಬೆಂಗಳೂರಿಗೆ ಬಂದು ನಡೆಯುವಂತ ಕಥೆ ಲಂಡನ್ ನೀವು ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರಲ್ಲ ಅಲ್ಲಿ ಈ ಪಾತ್ರನೇ ಗೊತ್ತಿರಲ್ಲ ಅವ್ರಿಗೆ ಸೊ ನೀವು ಇಲ್ಲಿ ಕೆತ್ತಾಗಿ ಹೋಗಿ ಮಾಡ್ಬೇಕಾಗಿರುತ್ತೆ ಜೊತೆಗೆ ನಾವು ಇಲ್ಲಿ ನೋಡೋವಾಗ ಬೆಂಗಳೂರು ರೋಡ್ ರೋಡ್ಗಳಲ್ಲಿ ಜಾಸ್ತಿ ಆ ಲೇಡೀಸೆ ಹೊತ್ಕೊಂಡ್ ಬರೋದು ಸೊ ನೀವೇನಾದ್ರು ಲೇಡೀಸ್ ಸಿಕ್ಕಾಗ ಮಾತಾಡ್ತಿ ಅವ್ರ ಜೊತೆ ಹೇಗೆ ಅವ್ರಾವ ಭಾವಗಳು ತಿಳ್ಕೊಂಡಿರೋದೇನಾದ್ರು ಇದೆಯಾ ಸೊ ಫೋಟೋ ಶೂಟ್ ಮಾಡಿದ್ವಲ್ಲ ಅವತ್ತು ಅವ್ರು ಎಲ್ರೂ ಕರ್ಸಿದ್ರು ಅವ್ರೆಲ್ರೂ ಅವತ್ತಿದ್ರು ನಾನು ಅವ್ರನ್ನ ನೋಡಿ ಕಲಿತಿದ್ದು ತುಂಬಾ ಇತ್ತು ಜಸ್ಟ್ ಏನ್ ಹೇಳ್ತಾರೆ ಅವ್ರ ಮನ ಆಗಲಿ ಅವರು ಅದೊಂದು ರಾ ನೆಸ್

ಸೆಟ್ ಹೋದ್ಮೇಲೆ ಫಾದರ್ ಡಾಟರ್ ಇರಲ್ಲ ಅವ್ರ ಅವ್ರ ಡಿರೆಕ್ಟರ್ ಕ್ಯಾಮೆರಾ ಆರ್ಟಿಸ್ಟ್